ಹಾಯ್ ಹಲೋ ನಮಸ್ಕಾರ. kathegudu YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅರುಣಾನುರಾಗ ಕತೆ ನಿಮಗೆಲ್ಲ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಅರುಣಾನುರಾಗದ ಐವತ್ತೊಂದನೇ ಸಂಚಿಕೆಯನ್ನು ನೀವೀಗಾಗಲೇ ನೋಡಿದ್ರಿ. ಐವತ್ತೆರಡನೇ ಸಂಚಿಕೆಯನ್ನು ಶುರು ಮಾಡೋಣ. ಇನ್ನು ನಿದ್ದೆಯ ಮಂಪರಿನಲ್ಲಿ ಇದ್ದ ಸೂರ್ಯ ಫೋನ್ ರಿಂಗ್ ಆದಾಗ ನಿದ್ದೆ ಕಣ್ಣಲ್ಲೇ ಅದರ ಮೇಲಿದ್ದ ನಮ್ಮವರು ಅನ್ನೋ ಹೆಸರನ್ನು ಸಹ ನೋಡದೆ ಹಲೋ ಯಾರು ಅಂದನು. ಹೆಲೋ ಏನು ಸರ್ ಯಾರುನಾ? ಹೆಂಡ್ತಿನ ತವ್ರ ಮನೆಗೆ ಕಳಿಸ್ಬಿಟ್ರೆ ನೆನಪೇ ಇರಲ್ಲ ಅಲ್ವಾ? ಒಂದು ಫೋನ್ ಮಾಡೋಕ್ಕೂ ಕಷ್ಟನಾ? ಹೇಗಿದ್ದಾಳೆ ಏನು ವಿಚಾರಿಸ್ಬೇಕು ಅನ್ನೋ ಜವಾಬ್ದಾರಿ ಕೂಡ ಇಲ್ವಾ? ಮತ್ತೆ ವಾಪಸ್ ಕರ್ಕೊಂಡು ಹೋಗಬೇಕು ಅನ್ನೋ ಯೋಚನೆ ಇಲ್ಲ. ಅಲ್ಲೇ ಬಿದ್ದಿರಲಿ ಅವಳು, ಬಂದರೆ ಖರ್ಚು ಜಾಸ್ತಿ, ನಾನಿಲ್ಲಿ ಆರಾಮಾಗಿರ್ಬೋದು ಅಂತ ಪ್ಲ್ಯಾನಾ? ಒಂದಿನ ಮಿಸ್ you ನಮ್ಮವ್ರೆ ಅಂತ ಹೇಳಿದ್ಯಾ? ನಾನು ಮಿಸ್ ಮಾಡ್ಕೊಂಡಷ್ಟು ಬೇಡ, ಅದರಲ್ಲಿ ಫೈವ್ ಪರ್ಸೆಂಟ್ ನನ್ನ ಮಿಸ್ ಮಾಡ್ಕೊಳ್ಳೋದು ಬೇಡವಾ? ತಡೀರಿ, ಬಂದಮೇಲೆ ನಿಮಗಿದೆ ಹಬ್ಬ ಎಂದು ಅರುಣ ಬೈತಾ ಇದ್ದರೆ ಸೂರ್ಯ ಅವಳ ಮಾತುಗಳಿಗೆ ಖುಷಿಯಾಗಿ ತಲೆ ಆಡಿಸುತ್ತಾ ಒಳಗೆ ನಗುತ್ತಾ ಹೇಗಿದ್ದೀರಾ ನಮ್ಮೋರೆ ಎಂದನು. ನಾನು ಚೆನ್ನಾಗಿದ್ದೀನಿ, ತಾವೇನು ರಾತ್ರಿ ಪಾರ್ಟಿ ಗೀಟಿ ಮಾಡಿ ಜ್ಞಾನ ಇಲ್ಲದೆ ಮಲಗಿದ್ರಾ? ಒಂದು ಗುಡ್ ನೈಟ್ ಮೆಸೇಜ್ ಕೂಡ ಮಾಡಿಲ್ಲ ಎಂದಳು ಕೋಪದಿಂದ. ಇಲ್ಲ ಮೇಡಮ್ ಅವರೇ, ನಾನು ಬೇಗ ಮಲ್ಕೊಂಡೆ, ಸ್ವಲ್ಪ ತಲೆನೋವು ಜಾಸ್ತಿ ಇತ್ತು, ಹಾಗಾಗಿ ಮಲಗಿದ್ದೆ. ಏನು ತಲೆನೋವಾ? ಈಗ ಹೇಗಿದೆಯಾ? ಟ್ಯಾಬ್ಲೆಟ್ ತೊಗೊಂಡ್ಯಾ? ಈಗ ಚೆನ್ನಾಗಿದ್ದೀನಿ, ನೀವೇನು ಯೋಚನೆ ಮಾಡಬೇಡಿ. ಇನ್ನು ಸ್ವಲ್ಪ ಹೊತ್ತು ಮಲಗೋದು ಬಿಟ್ಟು ಇಷ್ಟು ಬೇಗ ಯಾಕೆ ಎದ್ದಿದ್ದೀರಾ ನೀವು ಎಂದ ಸೂರ್ಯ. ನೋಡು, ಹೇಳೋದು ಮರ್ತೆ, ನಿಮ್ಮತ್ತೆ ಮಾವ ಶಿರಸಿ ಸಿದ್ದಾಪುರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ಅದಕ್ಕೆ ಅವರು ಎದ್ದಿದ್ರಲ್ಲ, ನಾನು ಎದ್ದೆ ಕಾರ್ ಬುಕ್ ಮಾಡೋಣ ಅಂತ. ನೀವು ಸ್ವಲ್ಪ ನಿಂಗೆ ಗೊತ್ತಿರೋ ಕಾರಿದ್ದರೆ ಫೋನ್ ನಂಬರ್ ಕೊಡು, ಬುಕ್ ಮಾಡ್ತೀನಿ. ಅಯ್ಯೋ ಅಷ್ಟೇನಾ, ನಾನೇ ಕರ್ಕೊಂಡೋಗಿ ಬರಲ್ಲ ಎಂದ ಸೂರ್ಯ. ರಾಮ್ ರಾಮ ಪುಣ್ಯಾತ್ಮ, ಅದೆಲ್ಲ ಏನು ಬೇಡ, ನಂಬಿಕೆ ಇರೋ ಡ್ರೈವರ್ ಇರೋ ಕಾರ್ ಬುಕ್ ಮಾಡಿಕೊಡು ಸಾಕು. ಸರಿ ಆಯಿತು ನಮ್ಮವರೇ, ಎಷ್ಟು ಗಂಟೆಗೆ ನಿಮ್ಮ ಮನೆ ಹತ್ರ ಬರಬೇಕು ಹೇಳಿ, ಹಾಗೆ ನಿಮ್ಮ ಲೊಕ್ ಮನೆ ಲೊಕೇಶನ್ ಶೇರ್ ಮಾಡಿ, ಅಲ್ಲಿಗೆ ಬೇಗ ಕಳಿಸ್ತೀನಿ ಎಂದ ಸೂರ್ಯ. ಅರು ಅರು ಬೇಗ ಬಾ, ಇಲ್ಲಿ ಸ್ವಲ್ಪ ಈ ಮಡ್ಲಕ್ಕಿ ನಿನ್ನ ಕೈಯಾರೆ ಕಟ್ಕೊಡು ದೇವರಿಗೆ ಕೊಡೋಕೆ, ಬೇಗ ಬಾಮ್ಮ, ಸ್ನಾನ ಆಯಿತಾ ಒಂದೇ ಸಮ ಕೂಗ್ತಾ ಇದ್ರು ಲಕ್ಷ್ಮಿ. ಸರಿ ಸೂರ್ಯ, ಅಮ್ಮ ಕೂಗ್ತಾ ಇದ್ದಾರೆ, ನಾನು ಹೋಗ್ತೀನಿ, ನಿನಗೆ ಅಡ್ರೆಸ್ ಸೆಂಡ್ ಮಾಡ್ತೀನಿ, ಬೇಗ ಕಳಿಸ್ಬಿಡಾಯ್ತಾ? ಓಕೆ ಬಾಯ್, ಟೇಕ್ ಕೇರ್, ಎದ್ದು ಸ್ನಾನ ಮಾಡಿ ತಿಂಡಿ ತಿನ್ನು ಸರಿನಾ, ನಾನು ಆಮೇಲೆ ಫೋನ್ ಮಾಡ್ತೀನಿ ಎಂದು ಫೋನ್ ಡಿಸ್ಕನೆಕ್ಟ್ ಮಾಡಿ ಅಮ್ಮ ಮತ್ತೆ ಕೂಗು ಅಷ್ಟರಲ್ಲಿ ಸ್ನಾನ ಮಾಡಿ ಬರೋಣ ಎಂದು ಹೊರಡ್ತಾಳೆ. ಲೋ ಕರಿಯ, ಹೇಳೋ ನನ್ನ ಮಗನೇ, ಇನ್ನೂ ಒಳ್ಳೆ ಎಮ್ಮೆ ಥರ ಬಿದ್ಕೊಂಡಿದ್ಯಾ, ಹೇಳೋ, ನಿಮ್ಮತ್ಗೆ ಫೋನ್ ಮಾಡಿ ಬೈತಾ ಇದ್ದಾರೆ, ಎದ್ದಳೋ ಸೋಂಬೇರಿ. ಅಯ್ಯೋ ಹೋಗುರು, ನಿಂಗೆ ತಾನೇ ಅದಕ್ಕೆ ಬೈದಿದ್ದು, ನೀನೇ ಎದ್ದು ಅದೇನು ಕೆಲಸ ನೋಡು, ನಂಗೆ ರಾತ್ರಿ ತೊಗೊಂಡಿರೋದು ಇನ್ನೂ ಇಳ್ದಿಲ್ಲ, ತಲೆ ದಿಮ್ಮಂತಿದೆ. ನಮ್ಮ ಹುಡುಗಿ ನೀನು ದಿನ ಪೂರ್ತಿ ಬಿದ್ಕೊಂಡಿದ್ರು ಟೆನ್ಷನ್ ಮಾಡ್ಕೊಳ್ಳಲ್ಲ, ಈಗ ಹೇಳ್ತೀಯೋ ಇಲ್ವೋ ಎಂದು ಗ್ಲಾಸ್ನಲ್ಲಿರೋ ನೀರನ್ನು ಚುಮ್ಕಿಸ್ತಾನೆ ಸೂರ್ಯ. ಅಯ್ಯೋ ಹೋಗುರು, ಇದೇನು ಮಾಡಿದೆ, ಒಳ್ಳೆ ನಿದ್ದೆ ಹಾಳು ಮಾಡಿದೆ, ರಿಯಲ್ ಆಗಿ ರೊಮ್ಯಾನ್ಸ್ ಮಾಡೋಕ್ಕಾಗಲ್ಲ ಅಂತ ಕನ್ಸಲ್ ಮಾಡೋಕೆ ಹೋದರೆ ಅಲ್ಲೂ ಬಿಡಲ್ಲ.
ದುಶ್ಮನ್ ಕಹಾ ಹೈ ಅಂದರೆ ಇಲ್ಲೇ ಎದುರಿಗೆ ನೀರಿನ ಲೋಟ ಇಟ್ಕೊಂಡಿದ್ದೀನಿ ಅನ್ನೋ ಹಾಗೆ ಮಾಡ್ತೀಯ ಎಂದು ಕಣ್ಣುಜ್ಜುತ್ತಾ ಎದ್ದು ಕೂತ ಕರಿಯ. ಲೋ ಕರಿಯ, ನಿಂಗ್ಯಾರಾದರೂ ಕಾರ್ ಡ್ರೈವರ್ ಗೊತ್ತಿದ್ರೆ ಬುಕ್ ಮಾಡು, ಅತ್ತೆ ಮಾವ ಊರಿಗೆ ಹೋಗ್ತಾ ಇದ್ದಾರೆ. ಅಬ್ಬಾ ಅಣ್ಣ, ನಿಂಗೂ ಜವಾಬ್ದಾರಿ ಬಂದ್ಬಿಡ್ತು. ಅದಕ್ಕೆ ಹೇಳೋದು, ಗುಂಡ್ರುಗೋವಿ ಥರ ಬೆಳೆಯೋದಕ್ಕಿಂತ ಹೆಂಡತಿ ಮನೆ ಮಕ್ಕಳು ಅಂತ ಇದ್ದೋರಿಗೆ ಎಷ್ಟು ಬೆಲೆ ಕೊಡ್ತಾರೆ, ಅವ್ರಿಗೆ ಎಷ್ಟು ಜವಾಬ್ದಾರಿ ಇರುತ್ತೆ ಅಲ್ವಾ? ಆಯ್ತು ಗುರು ಇರು, ನಮ್ಮ ಶ್ರೀನಿಗೆ ಹೇಳ್ತೀನಿ, ಅವನೇ ಜೋಪಾನವಾಗಿ ಕರ್ಕೊಂಡು ಹೋಗಿ ಬರ್ತಾನೆ. ಸ್ವಕಾರ್ಯ ಅಂತೂ ಆಗಲಿಲ್ಲ, ಸ್ವಾಮಿ ಕಾರ್ಯ ಆದರೂ ಅಚ್ಚುಕಟ್ಟಾಗಿ ಮಾಡ್ತೀನಿ ಎಂದು ಹೊರಗೆ ಹೋದ ಕರಿಯ. ಸ್ವಲ್ಪ ಹೊತ್ತಿನ ಬಳಿಕ ಹಿಂತಿರುಗಿ ಬಂದ ಕರಿಯನ ಮುಖ ಕೋಪಕ್ಕೆ ಉರಿಯುತ್ತಿತ್ತು. ಆಗ ತಾನೇ ಸ್ನಾನ ಮುಗಿಸಿ ಬಂದ ಸೂರ್ಯ ಕನ್ನಡಿ ಮುಂದೆ ತಲೆ ಬಾಚಿಕೊಳ್ಳುತ್ತಾ ನಿಂತಿದ್ದ. ಕರಿಯ ಬಂದವನೇ ತಿಂಡಿ ಕವರ್ ಮಂಚದ ಮೇಲೆ ಹಾಕುತ್ತಾ ಚೇರನ್ನು ಧಡಾರನೆ ಎಳೆದು ಕೂತನು. ಇದನ್ನೆಲ್ಲ ಕನ್ನಡಿಯಲ್ಲೇ ನೋಡಿದ ಸೂರ್ಯ, ಯಾಕೋ ಹೋಟೆಲ್ನವನು ಚಟ್ನಿಗೆ ಜಾಸ್ತಿ ಖಾರ ಹಾಕಿದಾರೇನೋ, ಮುಖ ಉರಿತಾ ಇದೆ, ನೀರಾದರೂ ಕುಡಿಯೋ ಎಂದು ರೇಗಿಸ್ದ. ಸುಮ್ಮನಿರ್ ಗುರು, ನಿಂಗೆ ಯಾವಾಗಲೂ ತಮಾಷೆನೇ, ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅವರು? ಕರೆದ ತಕ್ಷಣ ಹೋಗೋಕೆ ನಾವೇನು ಅವ್ರ ಮನೆ ಕೆಲಸದವರು ಅಂದ್ಕೊಂಡ್ಬಿಟ್ಟಿದ್ದಾರಾ? ಗುರು ನೋಡು ಗುರು, ನೀನು ಮಾತ್ರ ಅವ್ರು ಕರೆದ್ರು ಅಂತ ಹೋಗಬೇಡ ಎಂದ ಕರಿಯ. ಹೇ ಕರಿಯ, ಸಮಾಧಾನ ಮಾಡ್ಕೊಳ್ಳೋ, ಯಾರು ಕರೆದ್ರು ಏನಾಯಿತು ಸ್ವಲ್ಪ ಬಿಡಿಸಿ ಹೇಳಿದರೆ ತಾನೇ ನನಗೂ ಅರ್ಥ ಆಗತ್ತೆ. ಅದು ಬಿಟ್ಟು ಸುಮ್ಮನೆ ಕೋಪದಲ್ಲಿ ಹಾಗೆ ಹೀಗೆ ಮಾತಾಡಿದರೆ ನಾನೇನಂತ ಅರ್ಥ ಮಾಡ್ಕೊಳ್ಳೋದು, ತಲೆ ಬುಡ ಗೊತ್ತಿಲ್ಲದೆ. ಅಣ್ಣ, ನಾನು ಶ್ರೀನಿ ಮನೆ ಹತ್ರ ಹೋಗಿದ್ದೆ, ಅಲ್ಲಿ ಅವನು ಕಾರ್ ತೊಳಿತಾ ಇದ್ದ. ಅದು ಇದು ಹೀಗೆ ಮಾತಾಡಿಕೊಂಡು ಅದಕ್ಕೆ ಮನೆ ಅಡ್ರೆಸ್ ಕೊಟ್ಟು ಅಲ್ಲಿಗೆ ಟೈಮ್ ಸರಿಯಾಗಿ ಹೋಗೋಕೆ ಹೇಳಿ ಹಾಗೆ ತಿಂಡಿ ತೊಗೊಂಡು ಹೋಗೋಣ ಅಂತ ಗಾಡಿ ಸ್ಟಾರ್ಟ್ ಮಾಡಿದೆ. ಅಷ್ಟರಲ್ಲಿ ಕುಳ್ಳ ಅವನ ಜೊತೆಗೆ ಬೈರ ರಂಗ ಬಂದಿದ್ರು. ನಿನ್ನ ಕೇಳಿದ್ರು. ನಾನು ಅಣ್ಣ ರೂಮಲ್ಲಿದ್ದಾರೆ ಅಂದೆ. ಅದಕ್ಕೆ ರಮಣ್ಣಣ್ಣ ಬರೋಕೆ ಹೇಳಿದ್ದಾರೆ, ನೀನು ಸೂರ್ಯ ಇಬ್ಬರು ಮನೆ ಹತ್ರ ಬಂದು ಅಣ್ಣನ ಮೀಟ್ ಮಾಡಬೇಕಂತೆ ಅಂತ ಹೇಳಿದ್ರು. ಏನು ಅವ್ರು ಕರೆದ್ರೆ ಹೋಗ್ಬಿಡ್ಬೇಕಾ? ಅದೇನು ಅವ್ರ ಕೆಲಸ, ಅವರೇ ಇಲ್ಲಿಗೆ ಬರಲಿ, ಅದೇನು ಮಾತಾಡಲಿ, ನೀನು ಮಾತ್ರ ಹೋಗಬೇಡ ಗುರು. ಅವ್ರು ಮಾಡಿರೋ ಮೋಸ ನೆನಪು ಮಾಡಿಕೊಂಡ್ರೆ ಮೈಯೆಲ್ಲ ಉರಿಯುತ್ತೆ. ಮತ್ಯಾವ ರಾಜಿ ಪಂಚಾಯಿತಿ ಮಾಡೋಕೆ ಕರೀತಾ ಇದ್ದಾರೆ. ಸೂರ್ಯ ಇಲ್ಲದೆ ಅವರ ಬೇಳೆಕಾಳು ಏನೂ ಬೇಯೋಲ್ಲ ಅನ್ನೋದು ಗೊತ್ತಾಗಿರಬೇಕು. ಅದಕ್ಕೆ ಈಗ ನಿನ್ನ ಕರೆಸಿ ಮಾತಾಡೋ ಪ್ಲ್ಯಾನ್ ಮಾಡಿದ್ದಾರೆ. ಇಷ್ಟೇನಾ? ಇಷ್ಟಕ್ಕೆ ಇಷ್ಟು ಕೋಪ ಮಾಡ್ಕೊಳ್ಳೋದು ಏನಿದೆ ಕರಿಯ? ಇಷ್ಟು ದಿನ ನಾವು ಅವ್ರ ಮನೆಗೆ ಹೋಗ್ತಿರ್ಲಿಲ್ವಾ? ಅದಕ್ಕೆ ಈಗಲೂ ಹೇಳಿ ಕಳಿಸಿದ್ದಾರೆ. ಒಂದು ಸರಿ ಹೋಗಿ ನಮ್ಮ ನಿರ್ಧಾರ ಹೇಳಿ ಬಂದರೆ ಆಯಿತು, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಬೇಕು ಅಲ್ವಾ? ಹೌದು, ಅವ್ರು ನಮಗೆ ಮೋಸ ಮಾಡಿದ್ದಾರೆ ನಿಜ, ಆದರೆ ಅವ್ರು ಮಾಡಿರೋ ಮೋಸಕ್ಕೆ ಪ್ರತಿಫಲ ಕೊಟ್ಟೆ ಕೊಡೋಣ. ದುಡುಕಿ ನಿರ್ಧಾರ ತಗೊಳ್ಳೋದು ಸರಿಯಲ್ಲ. ಅವರಿಗೆ ಅವ್ರು ಈ ಥರ ಮಾಡಿದ್ದಾರೆ ಅಂತ ನಮಗೆ ಗೊತ್ತಾಗಿದೆ ಅನ್ನೋದು ಇನ್ನೂ ಗೊತ್ತಿಲ್ಲ. ನೋಡೋಣ ಮತ್ಯಾವ ಹೊಸ ನಾಟಕ ಶುರು ಮಾಡ್ತಾರೆ ಅಂತ. ಮಜವಾಗಿರುತ್ತೆ. ಅಲ್ಲಿಗೆ ಹೋದ್ಮೇಲೆ ತಾನೇ ವಿಷಯ ಏನು ಅನ್ನೋದು ಗೊತ್ತಾಗತ್ತೆ. ನಾವು ಹೋಗ್ದೇನೆ ಇದು ಹೀಗೆ ಅಂತ ಹೇಳೋದು ಸರಿಯಲ್ಲ. ಬಾ, ತಂದಿರೋ ತಿಂಡಿ ತಣ್ಣಗಾಗೋಕ್ಕೂ ಮುಂಚೆ ಹೊಟ್ಟೆ ಸೇರಿಸುವಂತೆ. ನಿನಗೆ ಹಸಿವಾದರೆ ಕೋಪ ಇನ್ನೂ ಜಾಸ್ತಿ ಆಗತ್ತೆ ಎಂದ ಸೂರ್ಯ. ನೀನು ತಿಂಡಿ ತಿನ್ನು, ನಮ್ಮೂರಿಗೆ ಗಾಡಿ ಬುಕ್ ಆಗಿದೆ, ಬೇಗ ನಿಮ್ಮನೆ ಹತ್ರ ಬರುತ್ತೆ ಅಂತ ಒಂದು ಫೋನ್ ಮಾಡಿ ಹೇಳಿ ಬರ್ತೀನಿ ಆಯಿತಾ? ಆಮೇಲೆ ರೆಡಿಯಾಗಿ ಇಬ್ಬರು ರಮಣನ ಮನೆಗೆ ಹೋಗಿ ಬರೋಣ. ಅದೇನಾಗತ್ತೋ ಆಗಲಿ, ಇವತ್ತು ಕಡೆ ತೀರ್ಮಾನ ಮುಗಿಸಿಯೇ ಬರೋಣ, ಏನಂತೀಯ?
ಸರಿ ಅಣ್ಣ, ಹಾಗೆ ಆಗಲಿ ಎಂದು ತಿಂಡಿ ತಿನ್ನಲು ಶುರು ಮಾಡಿದ ಕರಿಯ. ಇತ್ತ ಫೋನ್ ತಗೊಂಡು ಟೆರೆಸ್ ಮೇಲೆ ಹೋದ ಸೂರ್ಯ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುವುದು. ಧನ್ಯವಾದಗಳು.